ಆಧರಿಸಿಕೊಂಡು ಬಂದಿರುವ ಬಂದಿದೆ. ಜೀವಕ್ಕೆ ಮರುಜೀವ ನೀಡುವಂತಹ ರಕ್ತದಾನ ಶಿಬಿರಗಳನ್ನು ನಿಯಮಿತವಾಗಿ ಸಂಘಟಿಸುತ್ತಾ ಸಂಕಷ್ಟದಲ್ಲಿರುವ ಬಡವರಿಗೆ ಜಾತಿ ಮತ ಭೇದವಿಲ್ಲದೆ ಆಸರೆಯಾಗುತ್ತಾ ಬಂದಂಥ ಸಂಸ್ಥೆ. ಕೆಲವು ವರ್ಷಗಳ ಹಿಂದೆ ಗೆಳೆಯ ಎನ್ನುವಂತಹ ಉಚಿತ ಆಂಬ್ಯುಲೆನ್ಸ್ ಸೇವೆಯನ್ನು ಆರಂಭಿಸಿ ಸೇವಾ ಕಾರ್ಯಕ್ಕೆ ಹೊಸ ಆಯಾಮವನ್ನು ಕಂಡುಕೊಂಡವರು. ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಯಾವುದೇ ಸಮಯವಾಗಲಿ, ಯಾರಿಂದಲೇ ಆಗಲಿ, ಎಲ್ಲಿಂದಲೇ ಕರೆ ಬಂದಿರಲಿ, ತಕ್ಷಣಕ್ಕೆ ಧಾವಿಸಿ ರೋಗಿಗಳ ನೆರವಿಗೆ ಸೇವೆಗೆ ನಿಲ್ಲುವ ಯುವಕರ ತಂಡ ತೆಕ್ಕಟ್ಟೆ ಫ್ರೆಂಡ್ಸ್ನಲ್ಲಿದೆ. ಈಗಾಗಲೇ ಸಾವಿರಾರು ರೋಗಿಗಳನ್ನು ಯಾವ ಕಾಯಿಲೆ ಎನ್ನುವುದನ್ನು ಲೆಕ್ಕಿಸದೆ ಸ್ವತಃ ಮನೆಯವರಂತೆ ನೆರವಿಗೆ ನಿಂತು ಸೇವೆಗೈಯುತ್ತಿರುವಂತಹ ಹೆಮ್ಮೆಯ ಸಂಸ್ಥೆ ತೆಕ್ಕಟ್ಟೆ ಫ್ರೆಂಡ್ಸ್ ರಿಜಿಸ್ಟರ್ಡ್ ತೆಕ್ಕಟ್ಟೆ. ಆರೋಗ್ಯ, ಶಿಕ್ಷಣ, ಸಂಸ್ ಸಂಸ್ಕೃತಿ, ಕ್ರೀಡಾ ಕ್ಷೇತ್ರಗಳಲ್ಲಿ ಕೂಡ ಸದಾ ಕ್ರಿಯಾಶೀಲವಾಗಿ ಒಂದು ಹೇಗಿರಬೇಕಿರುವಂಥ ಎಂದು ಪ್ರಶ್ನೆ ಎದುರಾದರೆ ಅದು ಹೀಗಿರಬೇಕೆನ್ನುವುದಕ್ಕೆ ಮಾದರಿಯಾಗಿ ನಿಲ್ಲುವಂಥ ಸಂಸ್ಥೆ ತೆಕ್ಕಟ್ಟೆ ಫ್ರೆಂಡ್ಸ್ ರಿಜಿಸ್ಟರ್ಡ್ ತೆಕ್ಕಟ್ಟೆ. ಹಾಗೆ ಇನ್ನೋರ್ವ ಸಾಧಕರು ವೈ.